ಬೆಳಗಾವಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವಿಕಲಚೇತನ ದಂಪತಿಗಳಿಗೆ ಸ್ಪಂದಿಸಿಲ್ಲ ಎಂಬ ಆರೋಪ ಕೇಳಿಬಂದಿದೆ. ಇಂದು ಸಾರ್ವಜನಿಕ ವಲಯದಲ್ಲಿ ವ್ಯಾಪಕ ಚರ್ಚೆಗೆ ಕಾರಣವಾಗಿದೆ. ಮುಖ್ಯಮಂತ್ರಿಗಳನ್ನು ಭೇಟಿಯಾಗಲು ಬಂದಿದ್ದ ದಂಪತಿಗಳ ಅಹವಾಲು ಆಲಿಸದೆ ಅವರು ತೆರಳಿದ್ದು ದಂಪತಿಗಳ ಅಸಮಾಧಾನಕ್ಕೆ ಕಾರಣವಾಯಿತು. ಈ ಕುರಿತು ಮಾಧ್ಯಮಗಳೊಂದಿಗೆ ಮಾತನಾಡಿದ್ದ ದಂಪತಿಗಳು ತಮ್ಮ ನೋವನ್ನು ತೋಡಿಕೊಂಡಿದ್ದಾರೆ. ವಿಕಲಚೇತನರಾದ ಯಲ್ಲಪ್ಪ ನಾಯಕ್ ಮತ್ತು ಅವರ ಪತ್ನಿ ಸರ್ಕಾರಿ ಸೌಲಭ್ಯಗಳು ಹಾಗೂ ವಂಚನೆಗೊಳಗಾದ ಪ್ರಕರಣವೊಂದರ ಬಗ್ಗೆ ನ್ಯಾಯ ಕೋರಿ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಲು ಬಂದಿದ್ದರು. ಆದರೆ ಮುಖ್ಯಮಂತ್ರಿಗಳು ಅವರತ್ತ ಗಮನ ಹರಿಸದೆ ತೆರಳಿದರು ಎಂಬ ಆರೋಪ ಯಲ್ಲಪ್ಪ ನಾಯಕ್ ಹೇಳಿದ್ದಾರೆ. ಈ ಘಟನೆಯು ಸಾರ್ವಜನಿಕ ವಲಯದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ದಂಪತಿಗಳು ವಸತಿ ಸೌಲಭ್ಯಕ್ಕಾಗಿ ಅಧಿಕಾರಿಗಳಿಂದ ವಂಚನೆಗೊಳಗಾಗಿದ್ದೇವೆ ಎಂದು ಆರೋಪಿಸಿದ್ದರು. ಈ ಕುರಿತು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ ಅವರನ್ನು ಭೇಟಿ ಮಾಡಿ ಮನವಿ ಸಲ್ಲಿಸಿದ್ದರು. ಆದರೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಅವರು ದೂರಿದ್ದಾರೆ. ಅಲ್ಲದೆ ಪೊಲೀಸರು ಸಹ ಯಾವುದೇ ಕ್ರಮ ಕೈಗೊಳ್ಳದ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಲು ನಿರ್ಧರಿಸಿದ್ದರು. ನಮ್ಮ ಗೋಳನ್ನು ಕೇಳುವವರೇ ಇಲ್ಲದಂತಾಗಿದೆ ಎಂದು ಯಲ್ಲಪ್ಪ ನಾಯಕ್ ಮಾಧ್ಯಮದವರಿಗೆ ತಿಳಿಸಿದರು. ಮುಖ್ಯಮಂತ್ರಿಗಳ ಈ ನಡೆ ವಿಕಲಚೇತನರ ಬಗ್ಗೆ ಸರ್ಕಾರದ ಧೋರಣೆಯನ್ನು ಪ್ರಶ್ನಿಸುವಂತಿದೆ ಎಂದು ಸಾಮಾಜಿಕ ಕಾರ್ಯಕರ್ತರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಈ ಸರ್ಕಾರ ಯಾವುದೇ ಪ್ರತಿಕ್ರಿಯಿಸುತ್ತದೆ ಎಂಬುದನ್ನು ಕಾದು ನೋಡಬೇಕಿದೆ.
ಇಲ್ರಿ, ಮನ್ನಿ ಹೋಮ್ ಮಿನಿಸ್ಟರ್ಗೆ ಲೆಟರ್ ಕೊಟ್ಟಿದ್ದು ರೀ. ಅವ್ರ ಕೆಲಸ ಮಾಡಿ ಕೊಡ್ತಾವಂದ್ರಿ, ಇನ್ನೂ ಅವ್ರ ಕೊಟ್ಟಿಲ್ರಿ. ಈಗ ಇಲ್ಲೇ ನಾವ್ ಒಂದ್ ವಾರ ಆತ್ ಇಲ್ಲೇ ಎಡ್ತಾಕತ್ತೀವ್ರಿ. ಇವತ್ ಬೆಳಿಗ್ಗೆ ಬಂದೇವ್ರಿ, ಸಿದ್ದರಾಮಯ್ಯ ಭೇಟಿ ಆಗ್ಬೇಕತ್ತರಿ. ನಮಗ್ ಇನ್ನ ಯಾರುದಾದ್ವಿ ಇಲ್ಲಿ ಬಂದವ್ರ ಸರಿ ನಮ್ಮನ್ ನೋಡ್ಲಿಲ್ರಿ, ಹಂಗ ಹೋಗಿ ಬಿಟ್ರಿ. ನಮ್ಗ ಏನಾರು ನ್ಯಾಯನ ಸಿಕ್ಕಿಲ್ರಿ ನಮಗ. ನಾವ್ ಎಲ್ಲಿಗ್ ಹೋಗ್ಬೇಕಿನ್? ಸಾಯುದ್ ಒಂದೇ ಉಳ್ದೈತ್ರಿ ನಮಗಿನ. ಸಿದ್ದರಾಮಯ್ಯ ಇಂತವ್ರ ನಮಗ್ ನ್ಯಾಯ ಕೊಡ್ಲಿಲ್ಲ ಅಂದ್ರ ನಾವ್ ಇನ್ ಎಲ್ಲಿ ಹೋಗಿ ಸಾಯುದ್ರಿ ನಾವಿನ್ನ? ನನ್ ಗಂಡಗೂ ಕಾಲಿಲ್ರಿ, ನಮಗೂ ಕಾಲಿಲ್ರಿ. ನಾವ್ ಎಲ್ಲಿ ದುಡ್ಕೊಂಡ್ ತಿನ್ನೋ ಅಷ್ಟು ನಮ್ಗ ಇಲ್ರಿ. ಫಸ್ಟ್ ರೀ ನಾವ್ ಹೊಲಾ ಮಾರಿದ್ವಿ ಸಾಲಕ್ಕಾಗಿರಿ. ಹೊಲಾ ಮಾರಿದ್ ಒಂದ್ ತೊಡೆ ರೊಕ್ಕ ಇದ್ದು ರೀ.
ಭೇಟಿಯಾಗಿ ಇರಲ್ರಿ ಮೊನ್ನೆ?
ಮನ್ನಿ ಭೇಟಿ ಆಗಿದ್ರಿ, ಇನ್ನ ಏನ್ ಅವ್ರ ಕ್ರಮ ತಗೊಂಡಿಲ್ರಿ. ನಮ್ಗ ಇನ್ನಾರು ನ್ಯಾಯ ಸಿಕ್ಕಿಲ್ರಿ. ನಮ್ಗ ಇನ್ನ ಹಾರೂಗೇರಿ ಪೊಲಿಟಿಷನ್ ಅಂದ್ರ ಯಾವ ಕಾಲುಗಳು ಬಂದಿಲ್ರಿ ನಮಗ್ರಿ. ಮತ್ ಎಲ್ಲಿಗೆ ಏನ್ ಹೇಳ್ಬೇಕ ನಾವ್? ಈ ಸಿದ್ದರಾಮಯ್ಯ ತಕ್ ಬಂದ್ರುನು ನಮಗ್ ಭೇಟಿ ಮಾಡ್ಲಿಲ್ರಿ ಅವ್ರು, ಹಂಗ ಹೋಗಿ ಬಿಟ್ರಿ.
ಸಿಎಂ ಅವ್ರಿಗೆ ಏನ್ ಮನವಿ ಕೊಡಾಕ್ ಬಂದ್ರ?
ಹಾ, ಮನ್ವಿ ಕೊಡಾಕ್ ಬಂದಿದ್ದು ರೀ.
ಏನ್ ಭೇಟಿ ಆಗ್ಲಿಲ್ಲ?
ಆಗ್ಲಿಲ್ಲ. ನಾವ್ ಇಲ್ಲಿ ತಕ ಬಂದು ಸರಿ ನಮ್ಮನ್ ನೋಡ್ಲಿಲ್ರಿ ಅವ್ರು.
2020ರಾಗ ಹೊಲ ಮಾರೀನ್ರಿ. 2022ರಾಗ ಹೊಲ ಮಾರಿಕೇಸಂದ್ರ.
ನೀವು
ಗೃಹ ಸಚಿವರು ಲೆಟರ್ ಕೊಟ್ಟಿದ್ದೆ, SP ಸಾಹೇಬ್ರಿಗೆ ಫೋನ್ ಮಾಡಿ ಹೇಳ್ತಂತಮ್ಮ, ಮುಗಿಸ್ತಂತ ಒಂದ್ ವಾರದಾಗ ತಂದಾರ ಸರ್. ಇನ್ನ ಯಾರು SP ಸಾಹೇಬ್ರಿಗೂ ಲೆಟರ್ ಬರ್ದಂತ ಅವ್ರ ಭೇಟಿನ ಆವಾರ ಸರ್. ಒಂದ್ ವಾರ ಹತ್ರ ನಾ ಇಲ್ಲೇ ಅದಂತ ಹುಡುಗನ್ ಸರ್.
ಸಿಎಂ ಅವ್ರಿಗೆ ಭೇಟಿ ಆಗಕ್ಕೆ
CM ಭೇಟಿ ಆಗಕ್ ಬಂದಿಂತ್ರಿ, ಯಾರು ದಾದ ಮಾಡ್ಲಿಲ್ಲ ಸರ್. CM ನಮ್ ನೋಡಲಿಲ್ರಿ, ಕಾರ್ ಗಡಿಯಾಗ ಹತ್ತಿ ಹೋಗ್ಬಿಟ್ರು ಸರ್ ಅವ್ರು. ಮತ್ತೆ ಎಲ್ಲಾರು ಅವ್ರ ಹೊಸಪೇಟೆ ಕರಿಯಪ್ಪ ರೊಕ್ಕ ಕೊಡಕ್ ರೆಡಿ ಆಗ್ಯಾನ್ರಿ, ಅದನ್ನ ಕೊಡ್ಬೇಡ ಅಂತ ಹೇಳ್ದವ ಸತ್ಯಾಪ ಬಡಿಸಿಟ್ಟೇರಿ ಅವ್ರ.
ಪೊಲೀಸ್ ಇಲಾಖೆಯವ್ರು ಏನ್ ಹೇಳ್ತಾರೆ?
ಪೊಲೀಸ್ ಇಲಾಖೆಯವ್ರು ಇನ್ನ ಏನ್ ಫೋನ್ ಹಚ್ಚಿಲ್ಲ ಸರ್ ನನಗೆ. ಫೋನ್ ಹಚ್ಚಿಲ್ಲ.
ನೀವು ಸಿಎಂ ಭೇಟಿ ಆಗಕ್ ಬಂದ್ರೆ ಸಿಎಂ ಸಿಕ್ಕಿಲ್ಲ?
CM ಸಿಕ್ಕಿಲ್ಲ ಸರ್. ನನ್ನ ಹೆಸರು ಯಲ್ಲಪ್ಪ ಗುರುಪಾದ್ ನಾಯ್ಕ ಸರ್.
ಮುಂದೆ ಏನ್ ಮಾಡ್ತೀರಿ?
ಓರ್.
ಮುಂದೆ ಏನ್ ಮಾಡೋದು?
ಮುಂದೆ ಏನಿಲ್ಲ ಸರ್, ಅವ್ರ SP ಸಾಹೇಬ್ರಿಗೆ ಒಂದ್ ಲೆಟರ್ ಕೊಟ್ಟು ನಮ್ಮ ಊರಿಗೆ ನಾವು ಹೋಗೋಣ ಸರ್.
ನ್ಯಾಯ ಸಿಗ್ತೈತೆ ಅಂತ ಅನ್ಕೊಂಡಿದ್ದೀನಿ?
ನ್ಯಾಯ ಸಿಗ್ತೈತೆ ಅಂತ ಅನ್ಕೊಂಡೇನಿ ಸರ್. ನಿಮ್ಮಂತಾರ ಆಶೀರ್ವಾದ ಸರ್ ನನಗೆ, ಮೀಡಿಯಾದವ್ರ ಆಶೀರ್ವಾದದಿಂದ ನ್ಯಾಯ ಸಿಗ್ಬೋದಂತ ಹೋರಾಡತೇನೆ ಸರ್. 8 ದಿವಸ ಆತ್ರಿ ಸರ್.
ತಮ್ಮ ಹೆಸರು ಸರ್?
ಯಲ್ಲಪ್ಪ ಗುರುಪಾದ್ ನಾಯ್ಕ ಸರ್, ಕಣದಾಳ್, ರಾಯಬಾಗ್ ತಾಲೂಕ್ ಕಣದಾಳ್ ಸರ್.